ಹಿಂದಿನ ಭಾಗದಲ್ಲಿ ಸಾವಿತ್ರಿ ಮತ್ತೆ ರಂಗಪ್ಪ ತನ್ನ ಮಗ ಕೀರ್ತನ್ಗೆ ಒಂದು ಒಳ್ಳೆ ಎಜುಕೇಶನ್ ಕೊಡಬೇಕು, ಅವನು ಆಸೆ ಪಟ್ಟ ಹಾಗೆ ಇಂಜಿನಿಯರಿಂಗ್ ಮಾಡಿಸ್ಬೇಕು ಅಂತ ಸಾಹುಕಾರರ ಹತ್ರ ಹಣ ಕೇಳೋದಕ್ಕೆ ಬಂದಿರ್ತಾರೆ. ಆದ್ರೆ ನಮ್ಮ ಗೋಪಾಲ್ ಸ್ವಾಮಿಗೆ ಇರೋದೇ ಅಲ್ವಾ ದುರಂಕಾರ. ಅವನು ಅದೇ ದುರಂಕಾರದಿಂದ ನೀವು ಕೆಲಸ ಮಾಡೋರ್ಗೆ ಆ ಓದು ಬರಹ ಎಲ್ಲ ಯಾಕೆ ಅಂತ ವ್ಯಂಗ್ಯವಾಗಿ ಮಾತಾಡ್ತಾನೆ. ಮಗನ್ ಕೂಡ ನಮ್ಮನೆ ಕೆಲ್ಸಕ್ಕೆ ಕಳ್ಸು ಅಂತ ಡೈರೆಕ್ಟ್ ಆಗಿ ಕೇಳ್ತಾನೆ. ನೋಡೋಣ, ಸಾವಿತ್ರಿ ಮತ್ತೆ ರಂಗಪ್ಪ ಗೋಪಾಲ್ ಸ್ವಾಮಿ ಹೇಳ್ದಾಗೆ ಮಗನ ಕೆಲ್ಸಕ್ಕೆ ಕರ್ಕೊಂಡ್ ಬರ್ತಾರೋ ಅಥವಾ ಕಷ್ಟ ಆದ್ರೂ ಪರವಾಗಿಲ್ಲ ನನ್ನ ಮಗ ಸುಖವಾಗಿರ್ಬೇಕು, ಅವನಿಷ್ಟದಂಗೆ ಓದ್ಬೇಕು ಅಂತ ಓದೋದಕ್ಕೆ ಕಳಿಸ್ತಾರ ಅಂತ. ಸ್ಟೋರಿ ಮುಂದೆ ಏನಾಗುತ್ತೆ ಅಂತ ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ.
ಅಯ್ಯೋ, ಇದೇನು ಯಜಮಾನ್ರೆ ಹೀಗೆ ಹೇಳ್ಬಿಟ್ರಿ? ನನ್ನ ಮಗ ನಮ್ಮ ಹಾಗೇನೆ ಕಷ್ಟಪಡೋದು ನಮಗೆ ಸ್ವಲ್ಪನೂ ಇಷ್ಟ ಇಲ್ಲ. ನಮಗೆ ಕಷ್ಟ ಆದರೂ ಪರವಾಗಿಲ್ಲ, ಅವನಿಷ್ಟದಂಗೆ ಓದಿ ದೊಡ್ಡ ವಿದ್ಯಾವಂತ ಆಗಿ ಅವನಿಷ್ಟದಂಗೆ ಖುಷಿಯಾಗಿ ಬದುಕಿದ್ರೆ ಅದನ್ನ ನೋಡಿ ನಾವು ಸಂತೋಷ ಪಡ್ತೀವಿ. ಅದು ಬಿಟ್ಟು ನಾವು ಕಷ್ಟಪಟ್ಟ ಹಾಗೆ ನಮ್ಮ ಮಗನೂ ಜೀವನ ಪೂರ್ತಿ ಬೇರೆಯವ್ರ ಮನೆಗೆ ಬಂದು ದುಡಿಯೋದು ನಮ್ಗಿಷ್ಟ ಇಲ್ಲ. ಓಹೋ, ಏನ್ ರಂಗ, ಮಗ ನಿನ್ಗೇನೋ ಪದವಿ ಹಿಡ್ಸೋ ಹಾಗೆ ಕಷ್ಟಪಟ್ಟು ಸಾಲ ಸೂಲ ಮಾಡಿ ಎಲ್ಲ ಓದಿಸ್ತಾ ಇದ್ಯಾ? ನಾನು ನೋಡ್ತೀನಿ ನಿನ್ ಮಗ ನಿನ್ಗೆ ಎಷ್ಟು ಪದವಿ ಹಿಡಿಸ್ತಾನೆ ಅಂತ.
ಅಯ್ಯೋ, ಏನ್ರಿ ನೀವು ಅವ್ರ ಮಕ್ಳನ್ನ ಅವ್ರು ಕಷ್ಟಪಟ್ಟು ಓದಿಸ್ಬೇಕು ಅಂತ ಆಸೆ ಪಡ್ತಿದಾರೆ, ನೀವು ನೋಡಿದ್ರೆ ಬಾಯಿಗೆ ಬಂದಾಗೆಲ್ಲ ಮಾತಾಡ್ತಿದ್ರಲ್ಲ, ಏನಾಗಿದೆ ನಿಮ್ಗೆ? ಯಾವ ತಂದೆ ತಾಯಿನೇ ಆದ್ರೂ ಮಕ್ಳು ಏನೋ ಮಾಡಿ ಹಿಡಿಸ್ತಾರೆ ಅಂತ ಅವ್ರನ್ನ ನೋಡ್ಕೊಳ್ಳೋದಾಗ್ಲಿ ಬೆಳ್ಸೋದಾಗ್ಲಿ ಮಾಡಲ್ಲ. ನಮ್ಮ ಮಕ್ಳು ಚೆನ್ನಾಗಿರ್ಲಿ, ನಮಗ್ ಕಷ್ಟ ಬಂದ್ರು ಪರವಾಗಿಲ್ಲ ಅಂತಾನೆ ಯೋಚನೆ ಮಾಡೋದು. ನೀವ್ ನೋಡಿದ್ರೆ ಅದನ್ನೆಲ್ಲ ಏನು ಅರ್ಥನೇ ಮಾಡ್ಕೊಳ್ದೆ ಬಾಯಿಗೆ ಬಂದಂಗ್ ಮಾತಾಡ್ತಿದ್ರಲ್ಲ, ಯಾಕೆ? ಜೀವನ ಪೂರ್ತಿ ಇವ್ರಿಬ್ರು ಹೇಗ್ ನಿಮ್ಮನೆ ಕೆಲಸ ಮಾಡ್ಕೊಂಡ್ ಬದುಕ್ತಿದಾರೋ ಹಾಗೆ ಅವ್ರ ಮಗನೂ ಬದುಕ್ಬೇಕು ಅನ್ನೋದೇ ನಿಮ್ಮ ಆಸೆನಾ?
ಲೇ ಶ್ರೀಮತಿ, ನಿನ್ಗಿದೆಲ್ಲ ಅರ್ಥ ಆಗಲ್ಲ. ಸುಮ್ನೆ ಅಡ್ಗೆ ಮನೆ ಒಳಗೋಗೆ, ಬಂದ್ಬಿಡ್ತೀಯ ಏನಾದ್ರೂ ಮಾತಾಡ್ತಾ ಇದ್ರೆ ನಿಂದೆಲ್ಲಿಡ್ಲಿ ಅಂತ.
ಛೇ, ಇವ್ರಿಗೆ ಇವ್ರ ಮಗಳಿಗೆ ದುಡ್ಡಿದೆ ಅನ್ನೋ ದುರಂಕಾರ. ಈ ಜನ್ಮದಲ್ಲಿ ಅಪ್ಪ ಮಗಳು ಇಬ್ರಿಗೂ ಬುದ್ಧಿ ಮಾತ್ರ ಬರಲ್ಲ. ಯಜಮಾನ್ರೆ, ಅಮ್ಮೋರ್ ಹೇಳಿದ್ದು ಸರಿಯಾಗಿದೆ ಅಲ್ವಾ? ತಂದೆ ತಾಯಿ ನಾವ್ ಎಷ್ಟೇ ಕಷ್ಟ ಆಗಿದ್ರು ಪರವಾಗಿಲ್ಲ, ಕಷ್ಟಪಟ್ರು ಪರವಾಗಿಲ್ಲ, ನಮ್ಗೆ ಏನೇ ಆದ್ರೂ ಪರವಾಗಿಲ್ಲ, ಆದ್ರೆ ನಮ್ಮ ಮಕ್ಳು ನಮ್ ಕಣ್ಣೆದ್ರಿಗೆ ಸುಖವಾಗಿ ಸಂತೋಷವಾಗಿರ್ಲಿ ಅಂತ ತಾನೇ ಎಲ್ಲ ತಂದೆ ತಾಯಿನೂ ಬಯಸೋದು. ಹಾಗೆ ನಾವು ಕೂಡ ನಮ್ಮ ಮಗ ಅವನು ಏನ್ ಇಷ್ಟಪಡ್ತಾನೋ ಅದನ್ನೇ ಮಾಡಿ ಖುಷಿಯಾಗಿ ಸಂತೋಷವಾಗಿರ್ಲಿ ಅಂತಾನೆ ಇಷ್ಟೆಲ್ಲ ಕಷ್ಟ ಪಡ್ತಿರೋದು. ನೋಡಿ, ನಾವು ದುಡ್ದಾಗೆ ಜೀವನ ಪೂರ್ತಿ ಅವನು ನಿಮ್ ಕಾಲಡಿ ದುಡಿಯೋದು ನಮ್ಗೆ ಇಷ್ಟ ಇಲ್ಲ. ನಮ್ಮ ಈ ದುಡಿಮೆ ಎಲ್ಲ ನಮ್ಮ ಕಾಲಕ್ಕೆ ಅಂತ್ಯ ಆಗಿ ನನ್ನ ಮಗನ ಜೀವನ ಸುಖವಾಗಿರ್ಬೇಕು ಅಂತಾನೆ ಅವನನ್ನ ಮುಂದೆ ಓದಿಸ್ತಾ ಇರೋದು. ದಯವಿಟ್ಟು ನೀವು ಈ ವಿಷಯದಲ್ಲಿ ಇಲ್ಲ ಅಂತ ಹೇಳ್ಬೇಡಿ. ದಯವಿಟ್ಟು ನಮಗೆ ಹಣದ ಸಹಾಯ ಮಾಡಿ.
ಯಜಮಾನ್ರೆ, ಏನಾದರೂ ನಮ್ಮಿಂದ ತಪ್ಪಾಗಿದ್ರೆ ನಮ್ಮನ್ನು ದಯವಿಟ್ಟು ಕ್ಷಮಿಸ್ಬಿಡಿ. ಆದರೆ ನಮ್ಮ ಮಗಂಗೆ ಹಣದ ಸಹಾಯ ಮಾಡಿ. ಇನ್ನೊಂದು 2 ದಿನಕ್ಕೆ ಅವನಿಗೆ ಕಾಲೇಜ್ ಫೀಸ್ ಕಟ್ಟಬೇಕಂತೆ, ಹಾಗಾಗಿ. ಅಯ್ಯೋ, ನೀವೇನು ತಪ್ಪು ಮಾತಾಡಿಲ್ಲ. ಆದರೆ ನಿಮ್ಮ ಮಗ ಏನೋ ಕೋಟಿ ತಂದ್ಬಿಡ್ತಾನೆ, ಓದ್ಬಿಟ್ಟು ಕಲೆಕ್ಟ್ರೇ ಆಗ್ಬಿಡ್ತಾನೆ ಅಂತ ಅನ್ಕೊಂಡಿದ್ರಲ್ಲ, ಅದೇ ತಪ್ಪು ಯೋಚನೆ. ನೋಡೋಣ, ಹೇಗೋ ನೀವು ತಾನೇ ನಮ್ಮ ಮನೇಲಿ ಕೆಲಸ ಮಾಡೋದು, ಕೆಲಸ ಮಾಡಿದ್ದಕ್ಕೆ ತಾನೇ ನಾನು ದುಡ್ಡು ಕೊಡೋದು. ನಿಮಗೆ ಬೇಕಾಗಿರೋ ದುಡ್ಡು ನಾಳೆ ಎತ್ತಿಟ್ಟಿರ್ತೀನಿ, ಬಂದು ತಗೊಂಡು ಹೋಗಿ. ಇವಾಗ ತೋಟದಲ್ಲಿ ರಾಶಿ ಕೆಲಸ ಬಿದ್ದಿದೆ, ಹೋಗಿ ಮಾಡಿ.
ಯಾಕಪ್ಪ ಯಾಕಪ್ಪ ನೀನ್ ದುಡ್ಡು ಕೊಡ್ತೀನಿ ಅಂತ ಒಪ್ಕೊಂಡೆ? ಅಲ್ಲಪ್ಪ, ಅವರು ನಮ್ಮನೆ ಕೆಲ್ಸಗಾರರು, ಕೆಲ್ಸ ಮಾಡ್ಕೊಂಡು ನಾವ್ ಏನ್ ಎಂಜಲ್ ಕೂಳ್ ಹಾಕ್ತೀವೋ ಅದನ್ನ ತಿಂದ್ಕೊಂಡಿರೋರು. ಅಂತವ್ರಿಗೆ ನೀನ್ ದುಡ್ಡು ಕೊಟ್ಟು ಅವ್ರ ಮಗನ ಇಂಜಿನಿಯರಿಂಗ್ ಓದಿಸ್ತೀನಿ ಅಂತಿದ್ಯಲ್ಲ.
<laughs> ಯಾಕೆ ಮಗಳೇ, ಯಾಕೆ ಇಷ್ಟು ಕೋಪ ಮಾಡ್ಕೊಳ್ತೀಯ? ಅವ್ರು ಹೇಳಿದ ಕೂಡ್ಲೇನೆ ಇಂಜಿನಿಯರಿಂಗ್ ಓದ್ಬಿಡ್ತಾನ ಅವನು? ಓದೋದಕ್ಕಾಗತ್ತಾ ಹೇಳು?
ಅದ್ ಹಾಗಲ್ಲ ಅಪ್ಪ, ನೀನೇ ಯೋಚನೆ ಮಾಡು. ನಿನ್ ಮಗಳು, ನಾನು ಇಂಜಿನಿಯರಿಂಗ್ ಮಾಡ್ತಿದ್ದೀನಿ, ನೀನಾದ್ರೆ ಸಾವ್ಕಾರ. ಅವರು ನಮ್ಮ ಮನೆ ಕೆಲ್ಸ ಮಾಡ್ಕೊಂಡಿರೋರು, ಕೆಲ್ಸಗಾರರು, ನಾವು ಹಾಕೋ ದುಡ್ಡಲ್ಲಿ ಜೀವನ ಮಾಡೋರು. ಅಂತವ್ರು ಅವ್ರ ಮಗನ ಇಂಜಿನಿಯರಿಂಗ್ ಮಾಡಿಸ್ತಿದ್ದಾರೆ ಅಂದ್ರೆ ಅವ್ರಿಗೂ ನಿನ್ಗೂ ಏನ್ ವ್ಯತ್ಯಾಸ ಇದ್ದಾಗಿದೆ? ನೀನು ಅವರು ಒಂದೇ ಅಂತ ಆಗುತ್ತಲ್ವಾ? ಎಲ್ರೂ ಆಡ್ಕೊಳ್ಳಲ್ವಾ? ಅಯ್ಯೋ, ಜಮೀನ್ದಾರ್ ಮಗಳನ್ನ ಇಂಜಿನಿಯರಿಂಗ್ ಮಾಡಿಸ್ತಿದ್ದಾರೆ ಅಂತ ಸ್ವಲ್ಪ ಹೊಗಳಿಕೆಯಲ್ಲಿ ಹೇಳೋದ್ರ ಬದಲು, ಅಯ್ಯೋ ಜಮೀನ್ದಾರರ ಮಗಳು ಇಂಜಿನಿಯರಿಂಗ್ ಮಾಡ್ತಿದ್ದಾಳೆ, ಅದಕ್ಕಿಂತಾನು ಸಾವಿತ್ರಿ ರಂಗಪ್ಪ ತನ್ ಮಗನ ಇಂಜಿನಿಯರಿಂಗ್ ಮಾಡಿಸ್ತಿದ್ದಾರೆ ಕಣ್ರೆ ಅಂತ ಎಲ್ರೂ ಅವ್ರನ್ನೇ ಹೊಗಳ್ತಾರೆ, ಗೊತ್ತಾ ನಿನ್ಗೆ?
ನೀನ್ ಹೇಳ್ತಾ ಇರೋದು ನಿಜ ಮಗಳೇ.
ಹೌದಪ್ಪ, ಅದಕ್ಕೆ ಹೇಳ್ತಾ ಇರೋದು. ನಾನ್ ದುಡ್ಡು ಕೊಡೋದಕ್ಕಾಗಲ್ಲ, ನನ್ನ ಹತ್ರ ಇಲ್ಲ ಅಂತ ಏನಾದ್ರೂ ಒಂದ್ ಹೇಳ್ಬೇಕಿತ್ತು. ಆ ಕೀರ್ತನ್ ಕೂಡ ನಮ್ಮನೆ ಕೆಲಸ ಮಾಡ್ಕೊಂಡ್ ಬಿದ್ದಿರ್ಬೇಕು, ಅದು ಬಿಟ್ಟು ನನ್ ಸಮಕ್ ಬರೋ ಪ್ರಯತ್ನ ಮಾತ್ರ ಮಾಡ್ಲೇಬಾರ್ದವನು.
<laughs> ಯಾಕೆ ಮಗಳೇ, ಯಾಕಿಷ್ಟು ಟೆನ್ಷನ್ ಆಗ್ತಿದ್ಯಾ? ಆ ಸಾವಿತ್ರಿ ಮತ್ತೆ ರಂಗಪ್ಪ ಏನ್ ಜಮೀನ್ದಾರ್ರಾ? ಜಮೀನ್ದಾರರ ಮನೇಲಿ ಕೂಲಿ ಕೆಲಸ ಮಾಡೋರು. ಅವ್ರ ಮಗನ ಓದ್ಸಿದ್ರು ಒಂದ್ ವರ್ಷ ಓದಿಸ್ಬೋದು. ಅವ್ನು ಎಷ್ಟೇ ಚೆನ್ನಾಗಿ ಓದಿದ್ರು ಒಂದೇ ವರ್ಷ ಓದ್ಸೋದಕ್ಕಾಗೋದು. ಆಮೇಲೆ ಲಕ್ಷ ಲಕ್ಷ ಡೊನೇಷನ್ನು, ಫೀಸು, ಅದು ಇದು ಅಂತ ಅದನ್ನೆಲ್ಲ ಹೇಗೆ ತಾನೇ ಕಟ್ಟೋದಕ್ಕಾಗತ್ತೆ ಅವ್ರಿಗೆ? ಅವ್ರ ಕೈನಲ್ಲಿ ಸಾಧ್ಯನೇ ಇಲ್ಲ. ನಿನ್ ತಲೆ ಕೆಡ್ಸ್ಕೋಬೇಡ. ಒಂದ್ ವರ್ಷ, ಒಂದ್ 6 ತಿಂಗಳು 3 ತಿಂಗಳು ಒಳಗೆ ಅವ್ರ ಹಣೆ ಬರ ಏನು ಅನ್ನೋದು ಎಲ್ರಿಗೂ ಗೊತ್ತಾಗತ್ತೆ. ನೀನು ನಿನ್ ಪಾಡಿಗೆ ಆರಾಮಾಗಿ ಇಂಜಿನಿಯರಿಂಗ್ ಮಾಡು. ಹೇಗೋ ನಾನ್ ತಾನೇ ದುಡ್ಡು ಕಟ್ಟೋದು, ನಾನ್ ತಾನೇ ಡೊನೇಷನಿಗೆ ದುಡ್ಡು ಕೊಡೋದು ನಿನ್ಗೆ. ನೀನ್ ಯಾಕೆ ತಲೆ ಕೆಡ್ಸ್ಕೋತೀಯಾ? ನಾನಂತೂ ನಿನ್ ಓದಿಗೆ ಯಾವ ತೊಂದ್ರೆನೂ ಮಾಡಲ್ಲ, ಡೊನೇಷನ್ ಕರೆಕ್ಟ್ ಟೈಮಿಗೆ ಕೊಡ್ತೀನಿ. ಆದ್ರೆ ಸಾವಿತ್ರಿ ಮತ್ತೆ ರಂಗಪ್ಪ ಹಾಗಲ್ಲ, ಅವ್ರಿಗೆ ಕೂಲಿ ಮಾಡಿನೇ ಎಲ್ಲಾನು ಬರ್ಬೇಕು.
ಶ್ರೀಮಂತಿಕೆ ಇರೋ ಹೆಚ್ಚಿನ ಜನರು ಗೋಪಾಲ ಮತ್ತೆ ಸುರಕ್ಷನ್ ಹಾಗೇನೆ ಇರ್ತಾರೆ. ಯಾಕೆ ಅಂದ್ರೆ ಅವರಿಗೆ ಶ್ರೀಮಂತಿಕೆ ತಮ್ಮ ಹತ್ರ ಮಾತ್ರನೇ ಇರಬೇಕು, ನಮಗಿಂತ ಹೆಚ್ಚಾಗಿ ಯಾರೂ ಬೆಳಿಬಾರ್ದು. ಅದು ಅಲ್ದೇನೆ ನಮ್ಮ ಕೈ ಕೆಳಗೆ ಕಾಲ್ ಕೆಳಗೆ ಕೆಲಸ ಮಾಡೋರು ನಮ್ಮ ಕಾಲ್ ಕೆಳಗೆ ಇರಬೇಕು, ನಮಗಿಂತ ಎತ್ತರಕ್ಕೆ ಹೋಗ್ಲೇಬಾರ್ದು ಅನ್ನೋ ಮನೋಭಾವನೆ ಇರತ್ತೆ. ಹೀಗೆ ಸ್ವಲ್ಪ ದಿನ ಕಳೆಯತ್ತೆ. ಕೀರ್ತನ್ ಮತ್ತೆ ಸುರಕ್ಷಾ ಇಬ್ರು ಒಂದೇ ಕಾಲೇಜಲ್ಲಿ ಅಡ್ಮಿಷನ್ ಆಗಿರ್ತಾರೆ. ಓಹೋ, ಏನಿವತ್ತು ಅಲ್ಲ ಸಾವ್ಕಾರರು ಕೆಫೆಗೆ ಬಂದ್ಬಿಟ್ಟಿದ್ದೀರಾ?
ಅರೆ, ಯಾಕೆ ಸುರಕ್ಷಾ ಹೀಗೆ ಕೇಳ್ತಿದ್ಯಾ? ಯಾಕೆ ಕೆಫೆಗೆ ಬರಬಾರ್ದಿತ್ತಾ? ಇದು ಕಾಲೇಜ್ ಕೆಫೆ, ಯಾರು ಬೇಕಾದರೂ ಬರ್ಬೋದು.
ಅಯ್ಯೋ, ಯಾರು ಹೇಳಿದ್ದು ನಂದು ಅಂತ ಹೇಳಿದ್ನ ನಾನು ಕೆಫೆನಾ? ಕೆಫೆಗೆ ತಾವು ಕಾಫಿ ಕುಡಿಯೋದಕ್ ಬಂದಿದ್ದೀರೋ ಅಥವಾ ಪಾರ್ಟ್ ಟೈಮ್ ಕೆಲಸ ಇದೆ ಅಂತ ಕೇಳೋದಕ್ ಬಂದಿದ್ದೀರೋ ಅಂತ ಕೇಳ್ದೆ ಅಷ್ಟೇ. What Suraksha, part time ಕೆಲ್ಸನಾ? ಅಲ್ಲ, ಇವಾಗ ತಾನೇ ನೀನ್ ಜಸ್ಟ್ ಹೇಳ್ದೆ ಅದೇ ರಿಚ್ ಮ್ಯಾನ್ ಅಂತ, ಈಗ ನೋಡಿದ್ರೆ ಪಾರ್ಟ್ ಟೈಮ್ ಕೆಲಸ ಅಂತಿದ್ಯಾ? ಅಲ್ಲ, ಅಷ್ಟು ರಿಚ್ ಮ್ಯಾನ್ಗೆ ಪಾರ್ಟ್ ಟೈಮ್ ವರ್ಕ್ ಮಾಡುವಂಥದ್ದು ಏನಿರುತ್ತೆ ಹೇಳು? ಅಯ್ಯೋ ಅಯ್ಯೋ ಪಿಂಕಿ, ನೀನ್ ನಿಜ ಅಂತ ನಂಬಿಟ್ಯಾ ನಾನು ಹೇಳಿದ್ದು? ಯುನೋ, ಅವನು ನಮ್ಮನೆ ಕೆಲಸ ಮಾಡ್ತಾರಲ್ಲ, ಕೂಲಿ ಕೆಲಸ, ಅವ್ರ ಮಗ. ಅವನು ನನ್ ಹಾಗೆ ರಿಚ್ ಆಗಿ ಇರೋದಕ್ಕಾಗತ್ತಾ? ಅವನು ಓದ್ಬೇಕು ಅಂದ್ರೆ ಇಲ್ಲೇ ಎಲ್ಲಾದ್ರೂ ಕಸ ಮುಸ್ರೆ ತಿಕ್ಕೋ ಪಾರ್ಟ್ ಟೈಮ್ ಕೆಲಸ ತಗೊಂಡ್ಲೇಬೇಕಲ್ವಾ? ಅದಕ್ಕೆ ಕೇಳ್ದೆ. ನೀನ್ ನೋಡಿದ್ರೆ ಅದನ್ನ ನಿಜ ಅನ್ಕೊಂಡ್ಯಾ? ನಾನ್ ಜಸ್ಟ್ ಹೇಳ್ದೆ ಅಷ್ಟೇ, ಅವ್ನ್ ರಿಚ್ ಮ್ಯಾನ್ ಅಲ್ಲ, ಪೂರ್ ಮ್ಯಾನ್. What, ಅವನು ನಿಮ್ಮನೆ ಕೂಲಿ ಕೆಲಸ ಮಾಡೋರ್ ಮಗನ? ಅಲ್ಲ ಸುರಕ್ಷಾ, ಆ ಕೂಲಿ ಕೆಲಸ ಮಾಡೋರ್ ಮಗನ ಈ ಕಾಲೇಜಿಗೆ ಯಾಕೆ ಸೇರ್ಸಿದ್ದಾರೆ? ನಿನ್ ರೆಪ್ಯುಟೇಷನ್ ಏನಾಗ್ಬೇಡ ಹೇಳು? ಛೇ, it's not okay. ಅಯ್ಯೋ ಅಯ್ಯೋ ಪಿಂಕಿ, ಇದೆಲ್ಲ ಶೋಕಿಗಷ್ಟೇ ಕಣೆ. ಎಷ್ಟು ದಿನ ಅವ್ರಿಗೆ ಇವನನ್ನ ಇಷ್ಟು ದೊಡ್ಡ ಕಾಲೇಜಲ್ಲಿ ಓದ್ಸೋದಕ್ಕಾಗತ್ತೆ ಹೇಳು? ಅವ್ರೇನು ಜಮೀನ್ದಾರರು ಫ್ಯಾಮಿಲಿ ಅವರ? ನಾವೇನೋ ರಿಚ್ ಆಗಿದ್ದೀವಿ, ಎಷ್ಟೇ ಡೊನೇಷನ್ ಆದ್ರೂ ಕಟ್ಬಿಟ್ಟು ಓದಿಸ್ತಾರೆ. ಆದ್ರೆ ಇವರು ಒಂದೊತ್ತಿನ ಕೂಳಿಗೂ ಕೂಡ ಯೋಚನೆ ಮಾಡ್ಬೇಕು. ಹಾಗಿರುವಾಗ ಇವನ್ಗೆಲ್ಲೇ ಆಗತ್ತೆ ಓದೋದಕ್ಕೆ? ನೋಡ್ತಾ ಇರು, ಇನ್ನೊಂದ್ ಸ್ವಲ್ಪ ದಿನಕ್ಕೆ ಹೇಳ್ದೆ ಕೇಳ್ದೆ ಟಿಕೆಟ್ ತಗೋತಾನೆ. <laughs> ನೀನ್ ಸರಿಯಾಗಿ ಹೇಳ್ದೆ ಸುರಕ್ಷಾ, ಇವನ್ ಕೈಯಲ್ಲಿ ಓದೋದಕ್ ಆಗೋದೇ ಇಲ್ಲ. ನಮ್ಮಂತ ರಿಚ್ ಪರ್ಸನ್ ಮಾತ್ರನೇ ಈ ಕಾಲೇಜೆಲ್ಲ ಇರೋದು ಕಡೆ. ಇಂಥವ್ರಿಗೆಲ್ಲ ಏನೇ ಇದ್ರು ನಮ್ಮನೆ ಕೆಲ್ಸನೇ ಕರೆಕ್ಟ್ ಇದೆ ನೋಡು. ಮೊದ್ಲಿಂದನೂ ಸುರಕ್ಷನಿಗೆ ಕೀರ್ತನ್ ಕಂಡ್ರೆ ಸ್ವಲ್ಪನೂ ಆಗಲ್ಲ. ಕಾರಣ ಇಷ್ಟೇ, ಅವನು ಬಡವರು, ನಮ್ಮನೆ ಕೂಲಿ ಕೆಲಸ ಮಾಡೋರ್ ಮಗ. ಹಾಗಾಗಿ ನಾನ್ ಹೇಳಿದ್ದನ್ನ, ಕಾಲಲ್ಲಿ ತೋರ್ಸಿದ್ದನ್ನ ತಲೆ ಮೇಲೆ ಹೊತ್ಕೊಂಡ್ ಮಾಡ್ಕೊಂಡು ನನ್ ಕೈ ಕೆಳಗೆ ಇರ್ಬೇಕು ಅನ್ನೋದು ಅವಳ ಆಲೋಚನೆ. ಅವರಿಬ್ರು ಒಂದೇ ಕಾಲೇಜ್ ಆಗಿರೋದ್ರಿಂದ ಇವಳಿಗೆ ತುಂಬಾನೇ ಕೋಪ ಬರ್ತಿರತ್ತೆ. ಹಾಗಾಗಿ ಪ್ರತಿ ವಿಷಯದಲ್ಲೂ ಕೀರ್ತನ್ಗೆ ಅವಮಾನ ಹೇಗ್ ಮಾಡ್ಲಿ ಅನ್ನೋದನ್ನೇ ಯೋಚನೆ ಮಾಡ್ತಾ ಇರ್ತಾಳೆ. ಚಿಕ್ಕ ಪುಟ್ಟ ವಿಷಯಕ್ಕೂ ಅವಮಾನ ಮಾಡ್ತಾನೆ ಇರ್ತಾಳೆ. ಆದ್ರೆ ಕೀರ್ತನ್ ತುಂಬಾ ಒಳ್ಳೆಯವನು. ಸುರಕ್ಷಾ ಎಷ್ಟೇ ಅವಮಾನ ಮಾಡಿದ್ರು ಕೂಡ ಅವಳಿಗೆ ಒಂದ್ ಮಾತು ತಿರುಗಿಸಿ ಹೇಳ್ದೋನೆ ಅಲ್ಲ.
ಇಷ್ಟೆಲ್ಲ ದುರಹಂಕಾರ ಇರೋ ಸುರಕ್ಷಾ ಅವಳ ಗುಣನ ಬದಲಾಯಿಸ್ಕೊಳ್ತಾಳ? ಸುರಕ್ಷಾ ಮಾಡೋ ಇಷ್ಟೆಲ್ಲ ಅವಮಾನಗಳನ್ನ ಸಹಿಸ್ಕೊಂಡು ಕೀರ್ತನ್ ಒಂದು ಒಳ್ಳೆ ಸ್ಥಾನಕ್ಕೆ ಬರ್ತಾನ? ಅದೇ ಕಾಲೇಜಲ್ಲಿ ಸಾವಿತ್ರಿ ಮತ್ತೆ ರಂಗಪ್ಪ ಕಷ್ಟಪಟ್ಟಾದ್ರೂ ಪರವಾಗಿಲ್ಲ ಅಂತ ಕೀರ್ತನನ್ನ ಮುಂದೆ ಓದಿಸ್ತಾರೋ, ಅಥವಾ ಗೋಪಾಲ್ ಸ್ವಾಮಿ ಹೇಳ್ದಾಗೆ ಸಾವಿತ್ರಿ ಮತ್ತೆ ರಂಗಪ್ಪ ಕಷ್ಟ ಆಯ್ತು ಅನ್ನೋ ಕಾರಣಕ್ಕೆ ಕೀರ್ತನನ್ನ ಓದೋದು ಬಿಡಿಸ್ತಾರ ಅನ್ನೋದನ್ನೆಲ್ಲ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.